ಈ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಲಕ್ಷ್ಮೀ ಸಾಗರ ಗ್ರಾಮದಿಂದ ಆಗಮಿಸಿದಂತಹ Kalavida Prathap ಅಂತ ಹೇಳಿ ಇವರ ಹೆಸರು. ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೊಳ್ಳು ಕುಣಿತ, ಚಂಡವಾದ್ಯ, ನ್ಯಾಸಿಕ್ ಬ್ಯಾಂಡ್ ಮತ್ತು ಸಾಹಿತಿಗಳು. ಈ ದಿನ ಈ ನಿಮ್ಮ ಮಾವಿನಕೆರೆ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಪರವಾಗಿ, ಈ ಗ್ರಾಮದ ಪರವಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತಿದ್ದೇವೆ. ಇನ್ನು ನಮ್ಮ ಪರಿಚಯ ಏನು ಬೇಕಾಗಿಲ್ಲ, ನಾವು ಬನ್ನಂಗಡಿಯವರಂತ ಮಾಮೂಲಿ ಗಾಯಕರು. ಈ ದಿನ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ.
ಹಾಗೂ ನಮ್ಮ ಲಕ್ಷ್ಮೀ ಧ್ವನಿವರ್ಧಕ ಸೀತಾಪುರದ ಯೋಗೇಶಣ್ಣನವರು ಕೂಡ ಸ್ವಾಗತವನ್ನ ಕೋರ್ತಾ, ಏನಿವತ್ತು ಮಾವಿನಕೆರೆ ಗ್ರಾಮದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವೋ, ಜೊತೆಗೆ ಇವತ್ತಿನ ಮೂಲ ಒಂದು ಸಂದೇಶವನ್ನ ಹೇಳೋದಾದ್ರೆ, ಹತ್ತಾರು ಊರಿನ ಯಜಮಾನರಾದಂತಹ ಶ್ರೀಮಾನ್ ಗೋವಿಂದೇಗೌಡರ ಸಮ್ಮುಖದಲ್ಲಿ ನಮ್ಮಂತ ಪುಟ್ಟ ಕಲಾವಿದರು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ತುಂಬಾ ಗೌರವ ಅನಿಸುತ್ತೆ. ಏಕೆಂದ್ರೆ ಇಂತಿಂತ ಮಹನೀಯರ ಮುಂದೆ, ಏಕೆಂದ್ರೆ ನೂರಾರು ನ್ಯಾಯ ಪಂಚಾಯಿತಿಗಳನ್ನ ಮಾಡಿದಂತಹ ಮಹನೀಯರವರು ನಮ್ಮಂತ ಯುವಕರನ್ನ ಎಷ್ಟೋ ಜನರನ್ನ ನೋಡಿಬಿಟ್ಟಿರ್ತಾರೆ. ಅಂತವರ ಸಮ್ಮುಖದಲ್ಲಿ ಅವರ ಮನೆಯ ಅಂಗಳದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ನಮಗೆ ತುಂಬಾ ಹೆಮ್ಮೆ ಆಗುತ್ತೆ. ಹಾಗಾಗಿ ಎಂತೆಂತ ಅವ್ರಿಗೆ ತುಂಬಾ ಗೊತ್ತಿರುತ್ತೆ ಅಣ್ಣವ್ರೆ. ಈಗ ಅವರೇನು ನಾವು ನೋಡದಿರುವಂತಹ ಕಲಾವಿದರು ಏನಲ್ಲ, ನಮ್ಮಂತವರನ್ನ ಸಾಕಷ್ಟು ಜನ ಕಲಾವಿದರನ್ನ ನೋಡಿರ್ತಾರೆ. ನಮಗಿಂತ ನಿಪುಣರಾಗಿರುವಂತವ್ರನ್ನ, ನಮಗಿಂತ ಚೆನ್ನಾಗಿ ಮಾತನಾಡುವಂತವರನ್ನ, ನಮಗಿಂತ ಚೆನ್ನಾಗಿ ಹಾಡುವಂತವ್ರನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಆದ್ರೆ ಅವೆಲ್ಲರನ್ನು ಬದಿಗೆ ಬಿಟ್ಟು ನಮ್ಮಂತ ಹೊಸ ಕಲಾವಿದರನ್ನ ಪ್ರೋತ್ಸಾಹಿಸಿದಂತಹ ನಿಮ್ಮ ಹೃದಯಕ್ಕೆ, ನಿಮ್ಮ ಒಂದು ಔದಾರ್ಯಕ್ಕೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಮ್ಮಂತ ಹೊಸ ಕಲಾವಿದರಿಗೆ ಇದೇ ರೀತಿ ಪ್ರೋತ್ಸಾಹ ನೀಡಲಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ತಂಡದ ಮೇಲೆ ಇರಲಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ನಮ್ಮ ಕಾರ್ಯಕ್ರಮದಲ್ಲಿ ಏನಾದರೂ ಸ್ವಲ್ಪ ಲೋಪದೋಷಗಳಾದ್ರೆ ಕಿರಿಯವರು ಅಂತ ಮನ್ನಿಸ್ತಾ ನಮ್ಮ ತಪ್ಪುಗಳನ್ನ ನಿಮ್ಮ ಹೊಟ್ಟೆಗೆ ಹಾಕಬೇಕು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ.